ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಯ ಎರಡನೇ ಪಾರ್ಟು, ಸೆಕೆಂಡ್ ಪಾರ್ಟು ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ.
ಏಕಸ್ಮಿನ್ ವಿಶಾಲವಾದಿನಾಕ್ಷತಾನ್ ನಿಕ್ಷಿಪ್ಯ ಉತಕಲಶಮಾದಾಯ ಮುಖಸಮಕಲಶದ್ರಮುದ್ಧಿತ್ಯ ಕೈ ಬಿಚ್ಕೊಳ್ಳಿ, ಕೈ ಹಿಂಸೆ ಮಾಡ್ಕೊಳ್ಳಿ. ಹಾಂ, ಮುಖ ಸಮವಾಗಿ ಇಟ್ಕೊಳ್ಳಿ. ಮುಖ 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 ಸಮವಾಗಿ ಮುಖ ಸಮಕಲಶಮುದ್ಧೃತ್ಯ ತಾಭ್ಯಾಂ ಏಕದಾರಾಭ್ಯಾಂ ಪೂರ್ವಸ್ಮಿನ್ ಪಾತ್ರೆ.
ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ದಿವಸ ಈ ಸಜ್ಜಿಗೆ ಪ್ರಸಾದ ಮಾಡ್ತಾರೆ. ಸಜ್ಜಿಗೆ ಪ್ರಸಾದನೇ ಇದಕ್ಕೆ ಮುಖ್ಯವಾಗಿ ಮಾಡೋದು, ಸಿಹಿ ಸಜ್ಜಿಗೆ. ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಪ್ರಸಾದ ಕೊಡ್ತಾರೆ ಇದನ್ನು. ಈ ವ್ರತಕ್ಕೆ ತುಂಬಾ ಶ್ರೇಷ್ಠ ಇದು.
ಶಾಂತಿರಸ್ತು, ಪುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಸ್ವಸ್ಥಯಸ್ತು, ಶುಭಂ ಕರ್ಮಾಸ್ತು, ಕರ್ಮ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ಪುತ್ರ ಸಮೃದ್ಧಿರಸ್ತು, ಪುತ್ರ ಸಮೃದ್ಧಿರಸ್ತು, ಧನ ಸಮೃದ್ಧಿರಸ್ತು, ಧಾನ್ಯ ಸಮೃದ್ಧಿರಸ್ತು, ಇಷ್ಟ ಸಂಪದಸ್ತು, ಈಶಾನ್ಯಂ ವೈರಸ್ಯ ಹರ್ಷಣೆ ಸಮಸ್ತು, ಯತ್ಪಾದಮತಿಹತಮಸ್ತು, ಪುತ್ರ ಅಂಗಾರಕ ಶುಭ ಗ್ರಂಥ ಪ್ರಿಯಂತಾಂ ಮರದ್ಗಣಾರಿದ್ಧ ಪ್ರಿಯಂತಾಂ ಪೂರ್ಣ ಫಲಪ್ರಸಾದ ಸಿದ್ಧ್ಯರ್ಥಂ ಚ ದೀರ್ಘಂ ದೀರ್ಘಮಾಯುಃ. ಹೆಂಗ್ ಕೈ ಇಟ್ಕೊಂಡು
ಫಸ್ಟ್ ಪಾರ್ಟಲ್ಲಿ ಗಣೇಶನ ಪೂಜೆ ಆಯಿತು, ಗಂಗೆ ಪೂಜೆ ಆಯಿತು. ಈಗ ನವಗ್ರಹಗಳ ಪೂಜೆ ಮಾಡ್ತಾರೆ. ನವಗ್ರಹ ಪೂಜೆ ಮಾಡಿದ್ಮೇಲೆ ಶ್ರೀಮನ್ನಾರಾಯಣ ಸ್ವಾಮಿಗೆ ಅಭಿಷೇಕ ಮಾಡ್ತಾರೆ. ಮೂರನೇ ಪಾರ್ಟಲ್ಲಿ ಕತೆ ಓದೋದನ್ನ ಹಾಕ್ತೀನಿ, ಅದನ್ನಂತೂ ಮಿಸ್ ಮಾಡಲೇಬೇಡಿ, ತುಂಬ ಒಳ್ಳೆಯದು.
ಓಂ ಪವಮಾನಸ್ಸ ವರ್ಜನಃ ಪವಿತ್ರೇಣ ವಿಚಕ್ಷಣಯ ಪವತಾಸ ಪುನಾತಮಾ ಪುನಂತ ವಿಶ್ವಾಯವಃ ಜಾತವೇದ ಪವಿತ್ರವತ ಪವಿತ್ರಂತ ವಿತತಂ ಬ್ರಹ್ಮಣಸ್ಪತಯ ಪಪುರ್ಗಾತ್ರಾಣಿ ಬರ್ಹೇಶ ವಿಶ್ವತಃ ಮನಸಾ ಸಂಕಲ್ಪೈಷ್ಟಾರ್ಥ ಪೂರ್ಣ ಫಲಪ್ರಸಾದ ಸಿದ್ಧಿರಸ್ತು ತಥಾಸ್ತು. ಇಟ್ಕೊಳ್ಳಿ, ಕಣ್ಣು ರೆಪ್ಪೆ ಮುಟ್ಟಿಸ್ಕೊಳ್ಳಿ, ಕಣ್ಣಿನ ರೆಪ್ಪೆಗೆ ಮೇಡಮ್ ಸೇಮ್. ಇದು ನಮ್ಮ ಮನೆಗೆಲ್ಲ ಚಿಮ್ಸಾಕ್ ಕೊಟ್ಬಿಡಿ ಯಾರ ಕೈಗೆ.
ಈ ಪೂಜೆ ಮಾಡಿರೋ ನೀರನ್ನ ಇವಾಗ ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ತಾರೆ. ಮನೆಗೆಲ್ಲ ನೀರು ಚಿಮುಕಿಸ್ಬೇಕು.
ನಮಃ ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಅಖಂಡಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಹರಯೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ, ಓಂ ಮತ್ಸ್ಯಾಯ ನಮಃ, ಓಂ ಕೂರ್ಮಾಯ ನಮಃ, ಓಂ ವರಾಹಾಯ ನಮಃ, ಓಂ ಪರಶುರಾಮಾಯ ನಮಃ, ಓಂ ರಾಮಾಯ ನಮಃ, ಓಂ ಶ್ರೀಕೃಷ್ಣಾಯ ನಮಃ, ಓಂ ಬುದ್ಧಯೇ ನಮಃ, ಓಂ ಕಲ್ಕಿನೇ ನಮಃ. ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ನಾಮಪೂಜಾ ಸಮರ್ಪಯಾಮಿ.
ಶ್ರೀ ಸತ್ಯನಾರಾಯಣ ಸ್ವಾಮಿಯ ನಾಮ ಪೂಜೆ ಸಮರ್ಪಣೆ ಮಾಡಿದ್ರು. 9 ನವಗ್ರಹಗಳ ಪೂಜೆನೂ ಆಗಿದೆ. ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಮಾರ್ತಾಂಡಂ ಸಂಭೂತಂ ತಂ ನಮಾಮಿ ಶನೇಶ್ಚರ. ಚಂದ್ರ, ರಾಹು, ಅಂಗಾರಕ, ಬುಧ, ಗುರು, ಶುಕ್ರ, ಶನಿ, ರವಿ, ಕೇತು ಈ 9 ನವಗ್ರಹಗಳ ಪೂಜೆ ಮಾಡ್ತಾರೆ. ಶ್ರೀಮನ್ನಾರಾಯಣ ಫೋಟೋವನ್ನು ಉತ್ತರ ದಿಕ್ಕಿಗೆ ಅಥವಾ ಪೂರ್ವ ದಿಕ್ಕಿಗೆ ಇಡ್ತಾರೆ ಪೂಜೆಗೆ.
ಓಂ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಪೂಜಾಂ ಸಮರ್ಪಯಾಮಿ. ಓಂ ಪ್ರಕೃತೈ ನಮಃ. ಓಂ ಪ್ರಕೃತೈ ನಮಃ. ಓಂ ವಿಕೃತೈ ನಮಃ. ಓಂ ವಿದ್ಯಾಯೈ ನಮಃ. ಓಂ ಸರ್ವಭೂತಹಿತಪ್ರದಾಯೈ ನಮಃ. ಓಂ ಶುದ್ಧಾಯೈ ನಮಃ. ಓಂ ವಿಭೂತೈ ನಮಃ. ಓಂ ಸುರವೈ ನಮಃ. ಪರಮಾತ್ಮಿಕಾಯೈ ನಮಃ. ಓಂ ವಾಚೈ ನಮಃ. ಓಂ ಪದ್ಮಲಯಾಯ ನಮಃ. ಪದ್ಮಾಯೈ ನಮಃ. ಶುಚಯೇ ನಮಃ. ಸ್ವಹಾಹೈ ನಮಃ. ಸ್ವಧಾಯೈ ನಮಃ. ಸುಧಾಯೈ ನಮಃ. ಧನ್ಯಾಯೈ ನಮಃ. ಹಿರಣ್ಯಾಯ ಹಿರಣ್ಮಯೈ ನಮಃ. ಲಕ್ಷ್ಮೈ ನಮಃ. ನಿತ್ಯಪುಷ್ಪಾಯ ನಮಃ. ವಿಭವಾಯೈ ನಮಃ. ಹಿರಣ್ಯರೂಪೇ ನಮಃ. ಕಾಂತಾಯ ನಮಃ. ಕಾಮಾಕ್ಷೈ ನಮಃ. ಕ್ರೋಧಸಂಭವಾಯ ನಮಃ. ಅನುಗ್ರಹಪ್ರದಾಯ ನಮಃ. ಬುಧಯೇ ನಮಃ. ಅನಗಾಯ ನಮಃ. ಹರಿವಲ್ಲಭಾಯ ನಮಃ. ಅಶೋಕಾಯ ನಮಃ. ಅಮೃತಾಯ ನಮಃ. ದೀಪ್ತ್ಯಾಯ ನಮಃ. ಲೋಕಶೋಕ ವಿನಾಶಿನೇ ನಮಃ. ಧರ್ಮನಿಲಯಾಯ ನಮಃ. ಕರುಣಾಯ ನಮಃ. ಓಂ ಮಹಾಲೋಕಮಾತ್ರೇ ನಮಃ. ಪದ್ಮಪ್ರಿಯಾಯ ನಮಃ. ಹಸ್ತಾಯ ನಮಃ. ಪದ್ಮಾಕ್ಷೇ ನಮಃ. ಓಂ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಕುಂಕುಮಾರ್ಚನ ಪೂಜಾಂ ಸಮರ್ಪಯಾಮಿ.
ದೇವ್ರನ್ನ ಆರಾಧನೆ ಮಾಡ್ತೀವಿ ಅಂದರೆ ವಿಷ್ಣುವನ್ನು ಉಪವಾಸ ಇದ್ದು ಈ ಪೂಜೆಯನ್ನು ಮಾಡಬೇಕು. ಕೆಲವ್ರನ್ನ ಬಿಟ್ಟು ವಯಸ್ಸಾಗಿರೋರು, ಬಾಣಂತಿಯರು, ಆರೋಗ್ಯ ಸಮಸ್ಯೆ ಇರೋರು ಉಪವಾಸ ಇರೋದು ಬೇಡ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋರು ಹಾಲು ಹಣ್ಣು ಮಾತ್ರ ಸ್ವೀಕರಿಸಬೇಕು. ಸಂಬಂಧಿಕರನ್ನು ಎಲ್ಲರನ್ನೂ ಕರೆದು ಈ ಪೂಜೆನ ಮಾಡಬೇಕು. ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ಕೊಡಿ, ತುಂಬಾ ಒಳ್ಳೆಯದು ನಿಮಗೆ. ಎಲ್ಲ ನಿಮಗೆಲ್ಲ ಗೊತ್ತಿರೋದೇ ಇದು ಪೂಜೆದು, ಆದರೂ ನಾನೊಂದ್ಸಲ ಹೇಳ್ತಾ ಇದ್ದೀನಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದ್ರಿಂದ ಸಂತೋಷ, ಸಮೃದ್ಧಿ ಹೆಚ್ಚಾಗುತ್ತೆ. ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಸಿದ್ಧಿಸುತ್ತೆ ಈ ಪೂಜೆ ಮಾಡೋದ್ರಿಂದ.
ಕೆಲವು ಕೆಲಸಗಳು ಅರ್ಧಕ್ಕೆ ನಿಂತು ಹೋದರೆ ಅಂಥವರು ಈ ಪೂಜೆ ಮಾಡೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳು, ನಿಮ್ಮ ಸಮಸ್ಯೆಗಳು ಬಗೆಹರಿಯೋದ್ರಲ್ಲಿ ಸಂದೇಹನೇ ಇಲ್ಲ. ಈ ಪೂಜೆನ ಯಾವ ದಿನ ಮಾಡಿದ್ರೆ ಒಳ್ಳೆಯದು ಅಂದರೆ ಹುಣ್ಣಿಮೆ, ಏಕಾದಶಿ, ಶ್ರಾವಣ, ಗುರುವಾರ, ಶನಿವಾರನೂ ಮಾಡ್ಬೋದು. ಶನಿವಾರನೂ ತುಂಬ ಒಳ್ಳೆಯ ದಿವಸನೇ. ಹುಣ್ಣಿಮೆ ದಿವಸ ಏನು ವಿಶೇಷ ಅಂದರೆ ಚಂದ್ರ ಹತ್ತಿರದಲ್ಲೇ ಬಂದು ದೈವಿಕವಾಗಿ ಆಶೀರ್ವಾದ ಮಾಡ್ತಾರೆ ಎಂಬ ಒಂದು ನಂಬಿಕೆ. ಈಗ ಶ್ರೀಮನ್ನಾರಾಯಣ ಸ್ವಾಮಿಗೆ ಅಭಿಷೇಕ ಮಾಡ್ತಾರೆ.
ದೇವಾಃ ತಾರಾಬಲಂ ಚಂದ್ರಬಲಂ ತು ದೇವಾಃ ವಿದ್ಯಾಬಲಂ ದೈವಬಲಂ ತು ದೇವಾ ಗೌರೀಪತೆ ಲಕ್ಷ್ಮೀಪತೆ ವಾಣೀಪತೆ ತೇಂಗ್ರಿಯುಗಂ ಸ್ಮರಾಮಿ. ಓಂ ಆಪ್ಯಾಯಸ್ವ ಸಮೇತು ते ವಿಶ್ವತಃ ಸೋಪರಿಷ್ಣಯಂ ಭವಾವಾಜಸ್ಯ ಸಂಗತೆ ಅಪ್ಸು ಮೇ ಸೋಮಾಭ್ರವಿದಂತರ ವಿಶ್ವಾನಿವೇಶಜ ಅಗ್ನಿಂ ಚ ವಿಶ್ವಶಂಭವ ಮಾವಶ್ಚ ವಿಶ್ವವೇಷಜೇ ಗೌರಿರ್ಮಿಮಾಯ ಸಲಿಲಾನಿ ತಕ್ಷತೆ ಏಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಹೂಷೇ ಸಹಸ್ರಾಕ್ಷರಭ್ರಮೇ ಯವನ್ನ ಗಣಾಂಬಿಕಾಯ ವಿದ್ಮಹೇ ಮಹಾತಪಾಯ ಧೀಮಹಿ ತನ್ನೋ ಶ್ರೀ ಮಹಾಲಕ್ಷ್ಮಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ಮಹಾಲಕ್ಷ್ಮಿ ಸತ್ಯನಾರಾಯಣ ಸ್ವಾಮಿ ಪ್ರಚೋದಯಾತ್. ಓಂ ನಮಸ್ತೆ ರುದ್ರಮನ್ಯವಬುಧೋದಯಿಷವೇ ನಮಃ. ನಮಸ್ತೆ ಅಸ್ತು ಧನ್ಮನೆ ಬಾಹುಭ್ಯಾಮುದತೆ ನಮಃ. ಯಾತಯಿಷು ಶಿವತಮಾ ಶಿವಂ ಬಭೂವತೆ ತನುಃ ಶಿವಾ ಸುರವ್ಯಾ ಯಾತವತಯಾ ನೋ ರುದ್ರಮಲಯಾ ಯಾಥ ರುದ್ರ ಶಿವಾತನರಘೋರಪಾಪಕಾಸಿನಿ ತಯಾ ನಸ್ತನಮಾಶಂತಮಯಾ ಗಿರಿಶಂತಾಭಿಚಾಕಶೇ ಯಾಮಿಷಂ ಗಿರಿಶಂತಹಸ್ತ ವಿವರ್ಷಸ್ವೇ ಶಿವಾಂ ಗಿರಿಧೃತಾಂ ಕರ್ಮಾಯಿಕಂ ಶಿಪುರುಷಂ ಜಗತ ಶಿವೇನ ವಚಸಾ ತ್ವಾ ಗಿರಿಶಾಷ್ಟಪದಾಮಸೇ ಯದಾ ನಸ್ಕರ್ಮವಿಜ್ಜಗತ ಯಕ್ಷ್ಮಕಂ ಸಮನ ಅಸದ ಅದ್ಯ ವೋಚತಿ ವಕ್ತಾ ಪ್ರಥಮೋ ದೈವ್ಯೋ ವಿಶಕಾಯೇಕಂ ಸರ್ವಾಂಜಂಬಯನ್ ಸರ್ವಾಶ್ಚಯಾದುದಾನ್ಯಃ ಸವ್ಯಸ್ತಾಮ್ರೋತವರ್ಣಬಭ್ರಸ್ಸ ಮङ्गलः ये च मागुं रुद्राभितो दिक्षुश्रिता सहस्रशो वैशाखं मेडहीमहे असव्योऽवसर्पते वीरग्रीवो विलोहितः उदैनं गोपादृशन्नदृशन्नुदहार्यः उदैनं विश्वाभूतानि नीलग्रीवो विलोहितः उदैनं गोपादृशन्नदृशन्नुदहार्यः उदैनं विश्वाभूतानि सदृष्टो मृडयातिनः। नमोऽस्तु नीलग्रीवाय सहस्राक्षाय मेढुषे अतो यस्य सत्त्वानहन्तेभ्यो करं नमः। प्रमुञ्चास्मना उभयोरात्योर्जां याश्रितयहस्त ಪರಾದ ಭಗವಾವಪ ಅವದತ್ಯಾಧನುಷ್ಕಂ ಸಹಸ್ರಾಕ್ಷುಷ್ಟೇ ನಿಶಲ್ಯಾಶಲ್ಯಾಣಾಂ ಮುಖಾ ಶಿವೋ ನಃ ಮನಾವಪಿಘ್ನಂ ಧನುಕವರ್ದಿನೋ ವಿಶಲ್ಯೋ ಬಾಣವಾಗಂ ಮುದ ಅನೇಷನ್ನಶೇಷವಾವರಸ್ಯಾನುಷಂಗತಿಃ ಯಾತೆ ಹೇತರ್ಮೇಡುಷ್ಟಮಾಹಸ್ತೆ ಬಭೂವತೇತನಹೋತಯಾ ಅಸ್ಮಾನ್ ವಿಶ್ವದಸ್ವಾಮಯಕ್ಷ್ಮಯಾ ಪರಿಭುಜಾ ನಮಸ್ತೆ ಅಸ್ವಾಯುಧಾಯ ನಾಥಾಯ ದೃಷ್ಣವೇ ಉಪಾಭ್ಯಾಮುದತೆ ನಮೋ ಭಾವಭ್ಯಾಂ ತವ ತನ್ಮನೆ ಪರಿದೇ ತನ್ಮನೋ ಏತರಸ್ಮಾನ್ ಋಣಕ್ತ ವಿಶ್ವತಃ ಅಥೋ ಯೈಷತಿಸ್ತವಾರೆ ಅಸ್ಮನ್ನಿದೇಹಿತಂ ಶಂಭವೇ ನಮಃ.
ಶ್ರೀಮನ್ನಾರಾಯಣ ಸ್ವಾಮಿಗೂ ಶ್ರೀ ಮಹಾಲಕ್ಷ್ಮೀ ದೇವಿಗೂ ಅಭಿಷೇಕ ಮಾಡ್ತಾ ಇದ್ದಾರೆ. ನಾವು ನೋಡಿ ಪುನೀತರಾಗೋಣ ಬನ್ನಿ.
ಓಂ ಶಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವಸಶ್ಚ ಮೇ ದ್ವಿಷಶ್ಚ ಮೇ ಕ್ರೀಡಾ ಚ ಮೇ ಮೋದಶ್ಚ ಮೇ ಜಾತಂಚ ಮೇ ಜನಿಷಮಾಣಂಚ ಮೇ ಸೂಕ್ತಂಚ ಮೇ ಸುಕೃತಂಚ ಮೇ ವಿತ್ತಂಚ ಮೇ ಭೇದ್ಯಂಚ ಮೇ ಭೂತಂಚ ಮೇ ಭವಿಷ್ಯಶ್ಚ ಮೇ ಸುಖಂಚ ಮೇ ಸುಪದಂಚ ಮಾರುತ್ತಂಚ ಮಾರುದ್ದಿಶ್ಚ ಮೇ ಕ್ಲುಪ್ತಂಚ ಮೇ ಕ್ಲುಪ್ತಿಶ್ಚ ಮೇ ಮತಿಶ್ಚ ಮೇ ಸುಮತಿಶ್ಚ ಮೇ ಶ್ರೀ ಮಹಾಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಓಂ ತದೇವ ಲಗ್ನಂ ಸಜನಂ ತದೇವ ಧಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ಲಕ್ಷ್ಮೀಪದೇ ವಾಣೀಪದೇ ತೇಂಗ್ರಿಯುಗಂ ಸ್ಮರಾಮಿ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಸಕಲದೇವತಾಭ್ಯಾಯ ವಂದಿತಾಯ ನಮೋ ನಮಃ. ಓಂ ನಮೋ ಹಿರಣ್ಯಬಾಹವೇ ಸೇನಾನ್ನೈದಶಾಂಚಪತಯೇ ನಮೋ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ಪಶೂನಾಂ ಪತಯೇ ನಮೋ ನಮಃ ಸಸ್ಪಿಂಜರಾಯ ತ್ವಿಷೀಮತೆ ಪತ್ರೀಣಾಂ ಪತಯೇ ನಮೋ ನಮಃ ಬಭ್ಲುಷಾಯ ವಿವ್ಯಾಧಿನೆ ಅನ್ನಾನಾಂ ಪತಯೇ ನಮೋ ನಮಃ ಹರಿಕೇಶಾಯೋಪವೀತಿನೆ ಪುಷ್ಟಾನಾಂ ಪತಯೇ ನಮೋ ನಮಃ ಸಸ್ಪಿಂಜರಾಯ ತ್ವಿಷೀಮತೆ ಪತ್ರೀಣಾಂ ಪತಯೇ ನಮೋ ನಮಃ ಬಭ್ಲುಷಾಯ ವಿವ್ಯಾಧಿನೆ ಅನ್ನಾನಾಂ ಪತಯೇ ನಮೋ ನಮಃ ಹರಿಕೇಶಾಯೋಪವೀತಿನೆ ಪುಷ್ಟಾನಾಂ ಪತಯೇ ನಮೋ ನಮಃ ಸಸ್ಪಿಂಜರಾಯ ತ್ವಿಷೀಮತೆ ಪತ್ರೀಣಾಂ ಪತಯೇ ನಮೋ ನಮಃ ಬಭ್ಲುಷಾಯ ವಿವ್ಯಾಧಿನೆ ಅನ್ನಾನಾಂ ಪತಯೇ ನಮೋ ನಮಃ ಹರಿಕೇಶಾಯೋಪವೀತಿನೆ ಪುಷ್ಟಾನಾಂ ಪತಯೇ ನಮೋ ನಮಃ ಸಸ್ಪಿಂಜರಾಯ ತ್ವಿಷೀಮತೆ ಪತ್ರೀಣಾಂ ಪತಯೇ ನಮೋ ನಮಃ ನೀಲಗ್ರೀವಾಯ ಶಿತಿಕಂಠಾಯ ಪಶೂನಾಂ ಪತಯೇ ನಮೋ ನಮಃ ಸಸ್ಪಿಂಜರಾಯ ತ್ವಿಷೀಮತೆ ಪತ್ರೀಣಾಂ ಪತಯೇ ನಮೋ ನಮಃ.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿತೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಂದು ಇನ್ನೂ 2 ಚಾನಲ್ ಇದೆ, ಮೋಟಿವೇಶನ್ ಚಾನಲ್ಲು, ಟೈಲರಿಂಗ್ ಚಾನಲ್ಲು. ಆ ಚಾನಲ್ಗೂ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಒಳ್ಳೆ ಕೆಲಸ ಸಿಗಲಿ ಮತ್ತು ಮನೆಗೆ ಒಳ್ಳೆಯದಾಗಲಿ ಅಂತ ಮಾಡಿಸ್ತಾರೆ.
ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಪೂಜೆ ಮಾಡಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೇಷಣೀಂ ಈಶ್ವರೇಗಂ ಸರ್ವಭೂತಾನಾಂ ತಾಮಿಹೋಪಹಯೇ ಶ್ರಿಯಂ. ನಾನಾವಿಧಸುವಿಧ ಪರಿಮಳಗಂಧಾಂ ಧಾರಯಾಮಿ. ರೋಚನೋ ರೋಚಮಾನ ಶೋಭನೋ ಶೋಭಾಯಮಾನಃ ಕಲ್ಯಾಣ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ತದೇವ ಲಗ್ನಂ ಸುಜನಂ ತು ದೇವಾಃ ತಾರಾಬಲಂ ಚಂದ್ರಬಲಂ ತು ದೇವಾ ವಿದ್ಯಾಬಲಂ ಬಲಂ ತು ದೇವಾ ಗೌರೀಪತೆ ಲಕ್ಷ್ಮೀಪತೆ ವಾಣೀಪತೆ ತೇಂಗ್ರಯುಗಂ ಸ್ಮರಾಮಿ. ಪಂಚಾಮೃತ ಮಾಡಕ್ಕೆ ಒಂದು ಪಾತ್ರೆ ಕೊಡಿ ಮೇಡಮ್ ಹಂಗೆ.
ಮಕ್ಕಳಿಗೆ ಒಳ್ಳೆಯದಾಗಲಿ ಎಂದು ಸ್ವತಃ ನಾನಾ ಥರದ ಗೊಂದಲಗಳಿದ್ದರೆ ಈ ಪೂಜೆ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ ನಿಮಗೆ.
ವನಸ್ಪತಿರಸೋ ವೇದಗಂಧಾದ್ಯೋ ಧೂಪೋತ್ತಮಾಗ್ರಯ ಸರ್ವದೇವಾನಾಂ ಧೂಪೋಯಮೃತಾ ಶ್ರೀಗುರುದೇವತಾಭ್ಯೋ ನಮಃ. ಧೂಪಮಾಘ್ರಾಪಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಥರ್ಡ್ ಪಾರ್ಟು ಕತೆ ಓದೋದನ್ನ ಹಾಕ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ಕತೆ ಕೇಳಿ, ನಿಮಗೆ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ತುಂಬಾ ಒಳ್ಳೆಯದು ಕತೆ ಕೇಳಿದ್ರೆ. ನಿಮ್ಮ ಸಂಕಲ್ಪ ಎಲ್ಲ ನೆರವೇರುತ್ತೆ, ನಿಮ್ಮ ಇಷ್ಟಾರ್ಥ ಎಲ್ಲ ನೆರವೇರುತ್ತೆ, ನಿಮ್ಮ ಕೆಲಸ ಕಾರ್ಯಗಳು ಎಲ್ಲ ಸಿದ್ಧಿಸುತ್ತೆ. ಅದನ್ನು ಮಾತ್ರ ಮಿಸ್ ಮಾಡಬೇಡಿ ನೀವು. ಮೂರನೇ ಪಾರ್ಟಲ್ಲಿ ಹಾಕ್ತಾಯಿದ್ದೀನಿ. ಈ ಕತೆ ಕೇಳೋದ್ರಿಂದ ನಿಮಗೆ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ.
ದೇವರು ಇರುವನೋ ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ, ಅವರನ್ನು ಇವರನ್ನು ಕೇಳುವುದಾದರೆ ಮನಸ್ಸನ್ನು ನೀ ಕೇಳು, ನಿನ್ನ ಮನಸ್ಸನ್ನು ನೀ ಕೇಳು. ಉರಿವ ಜಲದಲ್ಲಿ ಹರಿಯುವ ನೀರಿನಲ್ಲಿ ಆ ದೇವರು ತುಂಬಿರುವ, ಉರಿವ ಜಲದಲ್ಲಿ ಹರಿಯುವ ನೀರಿನಲ್ಲಿ ಆ ದೇವರು ತುಂಬಿರುವ, ಆ ದೇವರು ನಗುತ್ತಿರುವ, ದೇವರು ನಗುತ್ತಿರುವ, ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ, ಅವರನ್ನು ಇವರನ್ನು ಕೇಳುವುದಾದರೆ ಮನಸ್ಸನ್ನು ನೀ ಕೇಳು, ನಿನ್ನ ಮನಸ್ಸನ್ನು ನೀ ಕೇಳು, ನಿನ್ನ ಮನಸ್ಸನ್ನು ನೀ ಕೇಳು.
ಶಿವೋ ನಾಮ ರೂಪಾಭ್ಯನ್ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ಜಯಾ ಜಯ ನಮಃ ಪಾರ್ವತೇ ಪದೇ. ನಾನಾವಿಧ ಸುವಿಧ ಪರಿಮಳ ಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಶುಕ್ಲ ಪಕ್ಷದ ಸಮಯದಲ್ಲೂ ಮಾಡ್ಬೋದು. ಅದು ತುಂಬ ಒಳ್ಳೆಯ ದಿವಸ ಶುಕ್ಲ ಪಕ್ಷ.
ಯೋ ವೈತಾಂ ಬ್ರಹ್ಮಣೋ ವೇದಾಮೃತೇನಾವೃತಾಂ ತಸ್ಮೈ ಬ್ರಹ್ಮ ಚ ಬ್ರಹ್ಮಾಚಾಯ ಕೀರ್ತಿಂ ಪ್ರಜಾಂ ದದೋ. ನೈರ್ಮಲ್ಯಾಭಿಸರ್ಜನಂ ಚ ಕರೋಮಿ. ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಪರಬ್ರಹ್ಮಣೇ ಸ್ವಾಹ.
ಓಂ ನಮೋ ಸತ್ಯನಾರಾಯಣ, ಓಂ ನಮೋ ಸತ್ಯನಾರಾಯಣ. ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ, ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ. ತ್ಯಜಿಸಿದರೆ ಆಸೆ ಬರುವುದು ಸುಖವೆಲ್ಲ. ದೇವರ ದೇವ ಸತ್ಯದೇವ, ದೇವರ ದೇವ ಸತ್ಯದೇವ. ವರವನೆಲ್ಲ ನೀಡುವ ಈ ಮಹಾನುಭಾವ, ವರವನೆಲ್ಲ ನೀಡುವ ಈ ಮಹಾನುಭಾವ. ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ, ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ. ಕಲಿಯುಗದಲ್ಲಿ ಮನೆ ಮನೆಯಲ್ಲಿ ಮನ ಮನದಲ್ಲಿ ವಿಧ ವಿಧದಲ್ಲಿ, ಕಲಿಯುಗದಲ್ಲಿ ಮನೆ ಮನೆಯಲ್ಲಿ ಮನ ಮನದಲ್ಲಿ ವಿಧ ವಿಧದ ನಿರಾಕಾರ ಸತ್ಯದ ಸಾಕಾರ ರೂಪ, ನಿರಾಕಾರ ಸತ್ಯದ ಸಾಕಾರ ರೂಪ. ಸತ್ಯನಾರಾಯಣನೇ ನಂದದೀಪ, ಸತ್ಯನಾರಾಯಣನೇ ಆನಂದ ದೀಪ. ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ, ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ. ಹರಿ ಓಂ ಹರಿ ಹರಿ ಓಂ ಹರಿ ಹರಿ ಓಂ ಹರಿ ಓಂ. ಹರಿ ಓಂ ಹರಿ ಹರಿ ಓಂ ಹರಿ ಹರಿ ಓಂ ಹರಿ ಓಂ. ಹರಿ ಓಂ ಹರಿ ಹರಿ ಓಂ ಹರಿ ಹರಿ ಓಂ ಹರಿ ಓಂ. ಬಡವ ಬಲ್ಲಿದ ಭೇದ ಇಲ್ಲದಾತ, ಅಣುವಲ್ಲಿ ಅಣುವ ಸರ್ವಾತೀತ, ನಿಗಮಾಗಮದ ಸನಾತನ, ಆ ನಿಗಮಾಗಮದ ಸನಾತನ. ನಿತ್ಯ ನೂತನ ಪುರಾತನ, ನಿತ್ಯ ನೂತನ ಪುರಾತನ, ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ, ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ. ತ್ಯಜಿಸಿದರೆ ಆಸೆ ಬರುವುದು ಸುಖವೆಲ್ಲ. ದೇವರ ದೇವ ಸತ್ಯದೇವ, ವರವನೆಲ್ಲ ನೀಡುವ ಈ ಮಹಾನುಭಾವ, ವರವನೆಲ್ಲ ನೀಡುವ ಈ ಮಹಾನುಭಾವ. ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ, ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ. ಹರಿ ಓಂ ಹರಿ ಹರಿ ಓಂ ಹರಿ ಹರಿ ಓಂ ಹರಿ ಓಂ. ಹರಿ ಓಂ ಹರಿ ಹರಿ ಓಂ ಹರಿ ಹರಿ ಓಂ ಹರಿ ಓಂ. ಹರಿ ಓಂ ಹರಿ ಹರಿ ಓಂ ಹರಿ ಹರಿ ಓಂ ಹರಿ ಓಂ. Thank you friends.